ಮಧುರೈನಲ್ಲಿ ಕಾರ್ತಿಕ ದೀಪ ವಿವಾದದ ಕಿಚ್ಚು ಎಬ್ಬಿಸಿದೆ. ದೇವರು ಕೊಟ್ರು ಪೂಜಾರಿ ಕೊಡ್ಲಿಲ್ಲ ಅನ್ನುವಂತೆ ಕೋರ್ಟ್ ಅನುಮತಿಯನ್ನ ಕೊಟ್ಟರೂ ಕೂಡ ಇಂಡಿ ಕೂಟ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದೆ. ದೀಪಂಗೆ ಅನುಮತಿ ಕೊಟ್ಟಂತ ಜಡ್ಜ್ ವಿರುದ್ಧವೇ ಈಗ ವಾಗ್ದಂಡನೆಗೆ ಕರ್ನಾಟಕದ ಸಂಸದರು ಕೂಡ ಸಹಿ ಮಾಡಿದ್ದಾರೆ. ಹಾಗಾದ್ರೆ ಆ ಸಹಿ ಮಾಡಿರೋರು ಯಾರು, ಏನಿದು ವಿವಾದ, ನೋಡೋಣ ಬನ್ನಿ.
ಕಾರ್ತಿಕ ದೀಪಂ ನೆಪದಲ್ಲಿ ಭಾವೈಕ್ಯತೆಗೆ ಕೊಳ್ಳಿ. ದೇವರು ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲ. ದಕ್ಷಿಣ ಅಯೋಧ್ಯೆ ಕೋಟ್ಯಾನುಕೋಟಿ ಹಿಂದೂಗಳ ಶ್ರದ್ಧಾ ಕೇಂದ್ರ ತಮಿಳುನಾಡಿನ ತಿರುಪಾರಂಕುಂದ್ರಂ ಬೆಟ್ಟದಲ್ಲಿ ಈಗ ವಿವಾದದ ಕಿಚ್ಚು ಧಗಧಗಿಸುತ್ತಿದೆ. ತಿರುಪಾರಂಕುಂದ್ರಂ ಬೆಟ್ಟದ ಮೇಲೆ ಕಾರ್ತಿಕ ದೀಪವನ್ನ ಬೆಳಗಿಸಲು ಅವಕಾಶ ನೀಡಿದ ನ್ಯಾಯಮೂರ್ತಿ ಜಿಆರ್ ಸ್ವಾಮಿನಾಥನ್ ತೀರ್ಪು ತಮಿಳುನಾಡು ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿದೆ. ಈಗ ನ್ಯಾಯಮೂರ್ತಿಗಳ ವಿರುದ್ಧ ದ್ರಾವಿಡ ಮುನ್ನೇತ್ರ ಕಳಗಂ ಹಾಗೂ ಇಂಡಿ ಒಕ್ಕೂಟದ ಸಂಸದರ ಬೆಂಬಲದೊಂದಿಗೆ ವಾಗ್ದಂಡನೆಯ ನಿರ್ಣಯವನ್ನ ಲೋಕಸಭೆಯ ಸ್ಪೀಕರ್ಗೆ ಮಂಡಿಸಿದ್ದಾರೆ. ನ್ಯಾಯಾಧೀಶರ ಪದಚ್ಯುತಿಗೆ ರಾಜ್ಯ ಕಾಂಗ್ರೆಸ್ಸಿಗರ ಸಹಿ. ವಾಗ್ದಂಡನೆಯ ಪತ್ರಕ್ಕೆ ಸುಮಾರು ನೂರು ಸಂಸದರು ಸಹಿ ಹಾಕಿದ್ದಾರೆ. ಈ ಪತ್ರದಲ್ಲಿ ಕರ್ನಾಟಕದ ಮೂವರು ಕಾಂಗ್ರೆಸ್ ಸಂಸದರು ಸಹಿ ಹಾಕಿದ್ದಾರೆಂದು ಬಿಜೆಪಿ ಹೇಳಿದೆ. ಅವರ ಹೆಸರುಗಳನ್ನ ಅದು ರಿಲೀಸ್ ಮಾಡಿದೆ. ದಾವಣಗೆರೆ ಲೋಕಸಭಾ ಸದಸ್ಯೆ ಡಾಕ್ಟರ್ Prabha ಮಲ್ಲಿಕಾರ್ಜುನ್, ರಾಯಚೂರು ಸಂಸದ ಕುಮಾರ್ ನಾಯಕ್ ಹಾಗೂ ಹಾಸನ ಎಂಪಿ ಶ್ರೇಯಸ್ ಪಟೇಲ್ ಪತ್ರಕ್ಕೆ ಸಹಿ ಹಾಕಿದ್ದಾರೆ ಎಂದಿದೆ ಬಿಜೆಪಿ. ನ್ಯಾಯಮೂರ್ತಿ ಸ್ವಾಮಿನಾಥನ್ ವಾಗ್ದಂಡನೆಗೆ ಒತ್ತಾಯಿಸಿ ಸ್ಪೀಕರ್ಗೆ ಪತ್ರ ಬರೆದಿರುವುದನ್ನ ಬಿಜೆಪಿ ಖಂಡಿಸಿದೆ. ಕಾಂಗ್ರೆಸ್ ಸಂಸದರು ಸಹಿ ಹಾಕಿದ್ದು ಹಿಂದೂಗಳಿಗೆ ಅವಮಾನ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ದೀಪ ಹಚ್ಚದಂತೆ ಕಾನೂನು ತಂದರೂ ಅಚ್ಚರಿಯಿಲ್ಲ ಎಂದು ಟ್ವೀಟ್ ಮೂಲಕ ಆಕ್ರೋಶ ಹೊರಹಾಕಿದೆ. ದೀಪಂ ವಿವಾದ. ಮಧುರೈ ತಿರುಪುರಂ ಕುಂದ್ರಂ ಬೆಟ್ಟದಲ್ಲಿ ಈ ದೀಪಸ್ತಂಭ ಇದೆ. ಇಲ್ಲಿ ಕಾರ್ತಿಕ ದೀಪ ಹಚ್ಚುವ ವಿಚಾರಕ್ಕೆ ವಿವಾದ ಸೃಷ್ಟಿಯಾಗಿದೆ. ದೀಪ ಹಚ್ಚುವುದನ್ನ ವಿರೋಧಿಸಿ ಡಿಎಂಕೆ ಸರ್ಕಾರ ಹೈಕೋರ್ಟ್ ಮೊರೆ ಹೋಗಿತ್ತು. ಆದರೆ ಕೋರ್ಟ್ ದೀಪ ಹಚ್ಚುವುದು ಸರಿ ಎಂದು ತೀರ್ಪು ಕೊಟ್ಟಿದೆ. ಈ ಬೆಟ್ಟದಲ್ಲಿ ಎರಡು ದೇವಸ್ಥಾನ, ಒಂದು ದರ್ಗಾ ಇದೆ. ಸುಬ್ರಹ್ಮಣ್ಯ ಸ್ವಾಮಿ, ಕಾಶಿ ವಿಶ್ವನಾಥ, ಸಿಕಂದರ್ ಬಾದ್ಶಾ ದರ್ಗಾ, ಈ ಮೂರು ಧಾರ್ಮಿಕ ಕ್ಷೇತ್ರಗಳು ಒಂದು ಕಡೆ ಇದೆ. ಬೆಟ್ಟದ ಬಹುತೇಕ ಮಾಲೀಕತ್ವವನ್ನ ಸುಬ್ರಹ್ಮಣ್ಯ ದೇವಸ್ಥಾನ ಹೊಂದಿದೆ. ಆದರೆ ದೀಪಸ್ತಂಭ ದರ್ಗಾ ಬಳಿ ಇರುವುದೇ ಈಗ ವಿವಾದಕ್ಕೆ ಕಾರಣವಾಗಿದೆ.
ಇಂಡಿ ವಿರುದ್ಧ ಗೃಹ ಸಚಿವ ಅಮಿತ್ ಶಾ ಗುಡುಗು. ದೀಪಂ ವಿವಾದ ನ್ಯಾಯಾಧೀಶರ ವಜಾಗೆ ಶುರುವಾಗಿರೋ ಆಗ್ರಹಕ್ಕೆ ಬಿಜೆಪಿ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇಂಡಿ ಒಕ್ಕೂಟದ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇಂಡಿ ಕೂಟದ ಜೊತೆ ಇರುವ ಠಾಕ್ರೆಗೆ ರಾಜಕೀಯ ನೈತಿಕತೆ ಇಲ್ಲ ಎಂದಿದ್ದಾರೆ. ಇದಕ್ಕೆ ಠಾಕ್ರೆ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ಲೋಕಸಭೆಯಲ್ಲಿ ಕಾರ್ತಿಕ ದೀಪಂ ವಿವಾದದ ಕಿಚ್ಚು. ಹಿಂದೂಗಳೇ ಟಾರ್ಗೆಟ್ ಏಕೆ ಎಂದ ಸಂಸದ ಠಾಕೂರ್. ಈ ಕಾರ್ತಿಕ ದೀಪಂ ಇಂದಿನ ಲೋಕಸಭೆಯಲ್ಲಿಯೂ ಸದ್ದು ಮಾಡಿದೆ. ಬಿಜೆಪಿ ಸಂಸದ ಅನುರಾಗ್ ಠಾಕೂರ್ ನ್ಯಾಯಾಲಯದ ಆದೇಶದ ವಿರುದ್ಧವೇ ಅಲ್ಲಿನ ನಾಯಕರು ಪ್ರಶ್ನೆ ಮಾಡ್ತಿರೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದ್ರು.
Where one state in India has become a symbol of anti-Sanatan Dharma. Their ministers are making statements, their ministers are making statements against Sanatan Dharma. The Madurai bench of Madras High Court came down strongly on the Tamil Nadu government, accusing officials of deliberately ignoring its order on lighting the Karthigai Deepam lamp at the Madurai Thiruparankundram temple. Sir, there are lathis for the devotees. Hindus are lathi charged. Despite the court order, they are not allowed. Despite the court order, they are not allowed.
Court ಅನುಮತಿ ಕೊಟ್ಟರೂ ಕಾಂಗ್ರೆಸ್ ನಾಯಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಹಿಂದೂ ವಿರೋಧಿ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ ಎಂದು ಬಿಜೆಪಿಗರು ಕೆಂಡ ಕಾರ್ತಿದ್ದಾರೆ. News desk, Republic Kannada.
ಮಧುರೈನಲ್ಲಿ ಕಾರ್ತಿಕ ದೀಪ ವಿವಾದದ ಕಿಚ್ಚು ಎಬ್ಬಿಸಿದೆ. ದೇವರು ಕೊಟ್ರು ಪೂಜಾರಿ ಕೊಡ್ಲಿಲ್ಲ ಅನ್ನುವಂತೆ ಕೋರ್ಟ್ ಅನುಮತಿಯನ್ನ ಕೊಟ್ಟರೂ ಕೂಡ ಇಂಡಿ ಕೂಟ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದೆ. ದೀಪಂಗೆ ಅನುಮತಿ ಕೊಟ್ಟಂತ ಜಡ್ಜ್ ವಿರುದ್ಧವೇ ಈಗ ವಾಗ್ದಂಡನೆಗೆ ಕರ್ನಾಟಕದ ಸಂಸದರು ಕೂಡ ಸಹಿ ಮಾಡಿದ್ದಾರೆ. ಹಾಗಾದ್ರೆ ಆ ಸಹಿ ಮಾಡಿರೋರು ಯಾರು, ಏನಿದು ವಿವಾದ, ನೋಡೋಣ ಬನ್ನಿ.
Karthika Deepam ನೆಪದಲ್ಲಿ ಭಾವೈಕ್ಯತೆಗೆ ಕೊಳ್ಳಿ. ದೇವರು ವರ ಕೊಟ್ಟರೂ ಪೂಜಾರಿ ಕೊಡಲಿಲ್ಲ. ದಕ್ಷಿಣ ಅಯೋಧ್ಯೆ ಕೋಟ್ಯಾನುಕೋಟಿ ಹಿಂದೂಗಳ ಶ್ರದ್ಧಾ ಕೇಂದ್ರ ತಮಿಳುನಾಡಿನ ತಿರುಪಾರಂಕುಂದ್ರಂ ಬೆಟ್ಟದಲ್ಲಿ ಈಗ ವಿವಾದದ ಕಿಚ್ಚು ಧಗಧಗಿಸುತ್ತಿದೆ. ತಿರುಪಾರಂಕುಂದ್ರಂ ಬೆಟ್ಟದ ಮೇಲೆ ಕಾರ್ತಿಕ ದೀಪವನ್ನ ಬೆಳಗಿಸಲು ಅವಕಾಶ ನೀಡಿದ ನ್ಯಾಯಮೂರ್ತಿ ಜಿಆರ್ ಸ್ವಾಮಿನಾಥನ್ ತೀರ್ಪು ತಮಿಳುನಾಡು ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿದೆ.
ಈಗ ನ್ಯಾಯಮೂರ್ತಿಗಳ ವಿರುದ್ಧ ದ್ರಾವಿಡ ಮುನ್ನೇತ್ರ ಕಳಗಂ ಹಾಗೂ ಇಂಡಿ ಒಕ್ಕೂಟದ ಸಂಸದರ ಬೆಂಬಲದೊಂದಿಗೆ ವಾಗ್ದಂಡನೆಯ ನಿರ್ಣಯವನ್ನ ಲೋಕಸಭೆಯ ಸ್ಪೀಕರ್ಗೆ ಮಂಡಿಸಿದ್ದಾರೆ. ನ್ಯಾಯಾಧೀಶರ ಪದಚ್ಯುತಿಗೆ ರಾಜ್ಯ ಕಾಂಗ್ರೆಸ್ಸಿಗರ ಸಹಿ. ವಾಗ್ದಂಡನೆಯ ಪತ್ರಕ್ಕೆ ಸುಮಾರು ನೂರು ಸಂಸದರು ಸಹಿ ಹಾಕಿದ್ದಾರೆ. ಈ ಪತ್ರದಲ್ಲಿ ಕರ್ನಾಟಕದ ಮೂವರು ಕಾಂಗ್ರೆಸ್ ಸಂಸದರು ಸಹಿ ಹಾಕಿದ್ದಾರೆಂದು ಬಿಜೆಪಿ ಹೇಳಿದೆ. ಅವರ ಹೆಸರುಗಳನ್ನ ಅದು ರಿಲೀಸ್ ಮಾಡಿದೆ. ದಾವಣಗೆರೆ ಲೋಕಸಭಾ ಸದಸ್ಯೆ ಡಾಕ್ಟರ್ Prabha ಮಲ್ಲಿಕಾರ್ಜುನ್, ರಾಯಚೂರು ಸಂಸದ ಕುಮಾರ್ ನಾಯಕ್ ಹಾಗೂ ಹಾಸನ ಎಂಪಿ ಶ್ರೇಯಸ್ ಪಟೇಲ್ ಪತ್ರಕ್ಕೆ ಸಹಿ ಹಾಕಿದ್ದಾರೆ ಎಂದಿದೆ ಬಿಜೆಪಿ. ನ್ಯಾಯಮೂರ್ತಿ ಸ್ವಾಮಿನಾಥನ್ ವಾಗ್ದಂಡನೆಗೆ ಒತ್ತಾಯಿಸಿ ಸ್ಪೀಕರ್ಗೆ ಪತ್ರ ಬರೆದಿರುವುದನ್ನ ಬಿಜೆಪಿ ಖಂಡಿಸಿದೆ. ಕಾಂಗ್ರೆಸ್ ಸಂಸದರು ಸಹಿ ಹಾಕಿದ್ದು ಹಿಂದೂಗಳಿಗೆ ಅವಮಾನ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ದೀಪ ಹಚ್ಚದಂತೆ ಕಾನೂನು ತಂದರೂ ಅಚ್ಚರಿಯಿಲ್ಲ ಎಂದು ಟ್ವೀಟ್ ಮೂಲಕ ಆಕ್ರೋಶ ಹೊರಹಾಕಿದೆ. ದೀಪಂ ವಿವಾದ. ಮಧುರೈ ತಿರುಪುರಂ ಕುಂದ್ರಂ ಬೆಟ್ಟದಲ್ಲಿ ಈ ದೀಪಸ್ತಂಭ ಇದೆ. ಇಲ್ಲಿ ಕಾರ್ತಿಕ ದೀಪ ಹಚ್ಚುವ ವಿಚಾರಕ್ಕೆ ವಿವಾದ ಸೃಷ್ಟಿಯಾಗಿದೆ. ದೀಪ ಹಚ್ಚುವುದನ್ನ ವಿರೋಧಿಸಿ ಡಿಎಂಕೆ ಸರ್ಕಾರ ಹೈಕೋರ್ಟ್ ಮೊರೆ ಹೋಗಿತ್ತು. ಆದರೆ ಕೋರ್ಟ್ ದೀಪ ಹಚ್ಚುವುದು ಸರಿ ಎಂದು ತೀರ್ಪು ಕೊಟ್ಟಿದೆ. ಈ ಬೆಟ್ಟದಲ್ಲಿ ಎರಡು ದೇವಸ್ಥಾನ, ಒಂದು ದರ್ಗಾ ಇದೆ. ಸುಬ್ರಹ್ಮಣ್ಯ ಸ್ವಾಮಿ, ಕಾಶಿ ವಿಶ್ವನಾಥ, ಸಿಕಂದರ್ ಬಾದ್ಶಾ ದರ್ಗಾ, ಈ ಮೂರು ಧಾರ್ಮಿಕ ಕ್ಷೇತ್ರಗಳು ಒಂದು ಕಡೆ ಇದೆ. ಬೆಟ್ಟದ ಬಹುತೇಕ ಮಾಲೀಕತ್ವವನ್ನ ಸುಬ್ರಹ್ಮಣ್ಯ ದೇವಸ್ಥಾನ ಹೊಂದಿದೆ. ಆದರೆ ದೀಪಸ್ತಂಭ ದರ್ಗಾ ಬಳಿ ಇರುವುದೇ ಈಗ ವಿವಾದಕ್ಕೆ ಕಾರಣವಾಗಿದೆ. ಇಂಡಿ ವಿರುದ್ಧ ಗೃಹ ಸಚಿವ ಅಮಿತ್ ಶಾ ಗುಡುಗು. ದೀಪಂ ವಿವಾದ ನ್ಯಾಯಾಧೀಶರ ವಜಾಗೆ ಶುರುವಾಗಿರುವ ಆಗ್ರಹಕ್ಕೆ ಬಿಜೆಪಿ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇಂಡಿ ಒಕ್ಕೂಟದ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇಂಡಿ ಕೂಟದ ಜೊತೆ ಇರುವ ಠಾಕ್ರೆಗೆ ರಾಜಕೀಯ ನೈತಿಕತೆ ಇಲ್ಲ ಎಂದಿದ್ದಾರೆ. ಇದಕ್ಕೆ ಠಾಕ್ರೆ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ಲೋಕಸಭೆಯಲ್ಲಿ ಕಾರ್ತಿಕ ದೀಪಂ ವಿವಾದದ ಕಿಚ್ಚು. ಹಿಂದೂಗಳೇ ಟಾರ್ಗೆಟ್ ಏಕೆ ಎಂದ ಸಂಸದ ಠಾಕೂರ್. ಈ ಕಾರ್ತಿಕ ದೀಪಂ ಇಂದಿನ ಲೋಕಸಭೆಯಲ್ಲಿಯೂ ಸದ್ದು ಮಾಡಿದೆ. ಬಿಜೆಪಿ ಸಂಸದ ಅನುರಾಗ್ ಠಾಕೂರ್ ನ್ಯಾಯಾಲಯದ ಆದೇಶದ ವಿರುದ್ಧವೇ ಅಲ್ಲಿನ ನಾಯಕರು ಪ್ರಶ್ನೆ ಮಾಡ್ತಿರೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದ್ರು.
Where one state in India has become a symbol of anti-Sanatan Dharma. Their ministers are making statements, their ministers are making statements against Sanatan Dharma. The Madurai bench of Madras High Court came down strongly on the Tamil Nadu government, accusing officials of deliberately ignoring its order on lighting the Karthigai Deepam lamp at the Madurai Thiruparankundram temple. Sir, there are lathis for the devotees. Hindus are lathi charged. Despite the court order, they are not allowed. Despite the court order, they are not
Court ಅನುಮತಿ ಕೊಟ್ಟರೂ ಕಾಂಗ್ರೆಸ್ ನಾಯಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಹಿಂದೂ ವಿರೋಧಿ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ ಎಂದು ಬಿಜೆಪಿಗರು ಕೆಂಡ ಕಾರ್ತಿದ್ದಾರೆ. News desk, Republic Kannada.